ಅಥವಾ ಒಂದ್ ವಾರ ಬಿಟ್ಟು ಅವನನ್ನು ತಿರ್ಗಾ ದೇವ್ರು ಕಠಿಣ ಮಾಡ್ತಾರೆ. ಅದು ಮೋಶನ್ ಕರೆದ್ಬಿಟ್ಟು ಹೇಳಿಸಿ ಕಠಿಣ ಮಾಡ್ತಾರೆ. ನೋಡು, ನಾನೇ ಕಠಿಣ ಮಾಡ್ತೀನಿ ಅವನನ್ನ, ನನ್ನ ಗೌರವವನ್ನ ನಾನು ತೋರಿಸ್ಬೇಕು, ನನ್ನ ಮಹಿಮೆಯನ್ನ ನಾನು ತೋರಿಸ್ಬೇಕು, ನಾನೇ ಏನ್ ಮಾಡ್ತೀನಿ ಅಂತಂದ್ರೆ ಕಠಿಣ ಮಾಡ್ತೀನಿ ನಾನು. ಸೊ ಇದು ಹೆಂಗಾಗುತ್ತೆ ಅಂತ ಅಂದ್ಬಿಟ್ರೆ, ಒಬ್ಬನು ಒಳ್ಳೆಯವನಾಗ್ಬೇಕು ಅಥವಾ ಕೆಟ್ಟದ್ದಾದ್ರೂ ಮಾಡದೆ ನಾನು ಇರ್ಬೇಕಪ್ಪ ಅಂತ ಏನಾದ್ರೂ ಟ್ರೈ ಮಾಡಿದ್ರೆ ಅವನ್ನ ಬಿಡದಂತೆ ಅವನನ್ನೇ ಹಿಡ್ಕೊಂಡು ಬಂದು ಅವನ ಕೈಯಲ್ಲೇ ಕೆಟ್ಟದನ್ನು ಮಾಡಿಸುವಾಗ ಅವನ ಮಾರ್ಗ ಯಾರ ಕೈಯಲ್ಲಿದೆ ಅನ್ನೋಂಥದ್ದನ್ನ ನೀವು ಯೋಚನೆ ಮಾಡ್ರಿ. ಅದು ಖಂಡಿತ ಮನುಷ್ಯನ ಕೈಯಲ್ಲಿ ಇಲ್ಲ ಅಂತ ನೋಡ್ತೀವಿ ನಾವು. ಸೊ ಹಾಗಾದ್ರೆ ಒಬ್ಬ ನೀತಿ ಮಾಡೋದಾದ್ರೆ ನೀತಿವಂತನ ಮಾರ್ಗ ಕೂಡ ಅವನ ಸ್ವಂತ ಕೈಯಲ್ಲಿಲ್ಲ. ನೀತಿ ಅನುಸರಿಸ್ಬೇಕಂದ್ರೂ ದೇವ್ರ ಕೃಪೆ ಇದ್ರೇನೆ, ಅಥವಾ ಇಲ್ಲ ನಾನು ಕೋಪ ಮಾಡ್ಕೊಂಡು ನಾನು ಕಟಕನಾಗ್ತೀನಿ ಅಂದ್ರೆ ಕಟಕನಾಗೋದು ಕೂಡ ದೇವ್ರ ಅನುಗ್ರಹಿಸಿದ್ರೇನೆ. ಅದರಿಂದ ನಾವು ನಮ್ಮ ಕೈಯಿಂದ ಯಾವುದೇ ಒಂದು ಮಾರ್ಗಗಳನ್ನ ಆರಿಸ್ಕೊಳ್ಳೋಕ್ಕಾಗಲ್ಲ. ದೇವರು ಸೊಟ್ಟಗೆ ಮಾಡಿರೋ ಈ ಮಾರ್ಗನ ಯಾವನು ನೆಟ್ಟಿಗೆ ಮಾಡಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾವೇನ್ ಮಾಡ್ತೀವಿ,